ನಾವು ಯಾವಾಗಲೂ ಇಲ್ಲ ಅಕ್ಕಿ ರೊಟ್ಟಿ ಮಾಡ್ಕೋತೀವಿ, ಇಲ್ಲ ರಾಗಿ ರೊಟ್ಟಿ ಮಾಡ್ಕೋತೀವಿ. ಆದರೆ ಇಲ್ಲಿ ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ಎರಡನ್ನೂ ಒಂದೇ ರೊಟ್ಟಿಲಿ ಮಾಡ್ಕೋಬೋದು. ರಾಗಿ ರೊಟ್ಟಿ ಇಷ್ಟಪಡಲ್ಲ ಅನ್ನೋರು ಕೂಡ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆ ಮತ್ತು ಲಂಚ್ ಬಾಕ್ಸಿಗೆ ಹಾಕ್ಕೊಟ್ರೆ ಅಷ್ಟೇ ಸಾಫ್ಟಾಗಿ ಇರುತ್ತೆ. Hello foodies, welcome to cook with Sai Shubha channel. ನಾನು ಇವತ್ತು ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ಕಾಂಬಿನೇಷನಲ್ಲಿ ಮಾಡ್ತಿದ್ದೀನಿ. ಹಾಗೆಯೇ ಅದ್ರ ಜೊತೆಗೆ ಗಟ್ಟಿ ಚಟ್ನಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ನಾನಿಲ್ಲೊಂದು ಪ್ಯಾನ್ ಇಟ್ಕೊಂಡು ಅದಕ್ಕೊಂದು 2 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಬ್ಯಾಡ್ಗೆ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ ಒಂದು 10. ಇದನ್ನು ಒಂದು 30 ಸೆಕೆಂಡ್ಸ್ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೇ ಈಗ ನಾನು 1 ಕಪ್ ಆಗೋಷ್ಟು ಕಡಲೆ ಬೀಜ ಹಾಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಕಡಲೆ ಬೀಜ ಚೆನ್ನಾಗಿ ರೋಸ್ಟ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ ಒಂದೆರಡು ನಿಮಿಷ. ಇದು ಫ್ರೈ ಆದಮೇಲೆ ಇದಕ್ಕೇ ಒಂದು ಚಿಕ್ಕ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ, ಹಾಗೆ ಒಂದು ಇಂಚು ಶುಂಠಿ ಮತ್ತು ಜೀರಿಗೆ 1 ಸ್ಪೂನು. ಇದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಕಡಲೆ ಬೀಜ ಚೆನ್ನಾಗಿ ಫ್ರೈ ಆಗಬೇಕು, ಆವಾಗಲೇ ಚಟ್ನಿ ಚೆನ್ನಾಗಿ ಬರೋದು. ಇದಕ್ಕೆ ನಾನು ಒಂದೇ ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕೋತಾ ಇದ್ದೀನಿ, ಒಂದು ಹೆಬ್ಬೆರಳು ಗಾತ್ರದಷ್ಟು ಒಂದು ಸ್ವಲ್ಪ ಹಾಕೊಂಡ್ರೆ ಸಾಕು. ಹುಣ್ಸೆಹಣ್ಣು ಹಾಕ್ಕೊಂಡು ಹುಣ್ಸೆಹಣ್ಣು ಹಾಕಿದ ಮೇಲೆ ಇಲ್ಲಿ ಗ್ಯಾಸ ಆಫ್ ಮಾಡೋಣ. ಇದು ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ ತಗೊಂಡು ನಾವು ಎಲ್ಲವುದನ್ನು ಹಾಕ್ಕೊಂಡು ಅದಕ್ಕೇ 1 ಕಪ್ ಆಗೋಷ್ಟು ಕಾಯಿ ತೆಂಗಿನಕಾಯಿ ತುರಿ ಹಾಕೋತಾ ಇದ್ದೀನಿ. ಹಾಗೆ ರುಚಿಗೆ ಎಷ್ಟು ಬೇಕಷ್ಟು ನೋಡಿ ಉಪ್ಪು, ಹಾಗೆ ಸ್ವಲ್ಪ ನೀರು ಹಾಕೊಳ್ಳೋಣ, ಜಾಸ್ತಿ ನೀರು ಹಾಕೋದು ಬೇಡ. ಹಾಗೆಯೇ ಅದಕ್ಕೆ ಸ್ವಲ್ಪ ಸಾಂಬಾರು ಸೊಪ್ಪು ಕೂಡ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ನೀರು ಜಾಸ್ತಿ ಹಾಕೋಕೆ ಹೋಗ್ಬೇಡಿ, ಗಟ್ಟಿಯಾಗೇ ನುಣ್ಣಗೆ ರುಬ್ಕೊಳ್ಳೋಣ. ಈಗ ರೊಟ್ಟಿ ಮಾಡೋದಕ್ಕೆ ಹಿಟ್ಟು ಕಲಿಸ್ಕೋಬೇಕು. ಅದಕ್ಕೆ ನಾನಿಲ್ಲಿ 2 ಕ್ಯಾರೆಟ್ ತಗೊಂಡು ತುರ್ಕೊಂಡಿದ್ದೀನಿ, ಹಾಗೆ ಒಂದು 3 ಈರುಳ್ಳಿ, ಒಂದು 10ರಿಂದ 12 ಹಸಿರು ಮೆಣಸಿನ್ಕಾಯಿ, ಖಾರ ನೋಡ್ಬಿಟ್ಟು ಹಾಕ್ಕೊಳ್ಳಿ. ಎಲ್ಲವುದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾನಿಲ್ಲಿ ಅರ್ಧ ಹಾಕೋತಾ ಇದ್ದೀನಿ. ನಾನು ಕಟ್ ಮಾಡ್ಕೊಂಡಿರೋರಲ್ಲಿ ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಅರ್ಧ ಹಾಕೋತಾ ಇದ್ದೀನಿ, ಇನ್ನು ಅರ್ಧನ ಹಾಗೆ ಇಟ್ಕೋತಾ ಇದ್ದೀನಿ. ಇದಕ್ಕೇ ನಾನು ಸಬ್ಬಸಿಗೆ ಸೊಪ್ಪು, ಸಾಂಬಾರು ಸೊಪ್ಪು ಎರಡನ್ನೂ, ಸಬ್ಬಸಿಗೆ ಸೊಪ್ಪು ಕಡ್ಡಿ ಹಾಕ್ತಿಲ್ಲ, ಎಲೆ ಎಲೆ ಅಂಥದ್ದು ಮಾತ್ರ ಬಿಡಿಸ್ಕೊಂಡು ಅದನ್ನು ಕೂಡ ಅರ್ಧ ಹಾಕೊಳ್ಳೋಣ. ನಾನಿಲ್ಲಿ 2 ಸ್ಪೂನ್ ಆಗೋಷ್ಟು ಎಳ್ಳು ತೊಗೊಂಡಿದ್ದೀನಿ. ನಾನಿಲ್ಲಿ 1 ಸ್ಪೂನ್ ಆಗೋಷ್ಟು ಎಳ್ಳು ಹಾಕ್ಬಿಟ್ಟು ಇನ್ನೊಂದು ಸ್ಪೂನ್ ಎಳ್ಳು ಹಾಗೆ ಇಟ್ಕೊತಿದ್ದೀನಿ. ಜೀರಿಗೆ ಕೂಡ 1 ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಅರ್ಧನ ಈ ಥರ ಕೈಯಲ್ಲಿ ಹಿಂಗೆ ಉಜ್ಜಿಬಿಟ್ಟು ಹಾಕೋತಾ ಇದ್ದೀನಿ, ಸ್ಮೆಲ್ ಬರುತ್ತೆ ಚೆನ್ನಾಗಿ, ಅದಕ್ಕೋಸ್ಕರ. ಮತ್ತು ಇದಕ್ಕೇ ಉಪ್ಪು, ನಾನಿಲ್ಲಿ 1 ಸ್ಪೂನ್ ಆಗೋಷ್ಟು ಉಪ್ಪು ಹಾಕೋತಾ ಇದ್ದೀನಿ, ರುಚಿಗೆ ಎಷ್ಟು ಬೇಕಷ್ಟು ನೋಡಿ ಉಪ್ಪು ಹಾಕ್ಕೊಂಡು ಒಂದು 2 ಸ್ಪೂನ್ ಆಗೋಷ್ಟು ಎಣ್ಣೆ ಕೂಡ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಕೈಯಲ್ಲೇ ಒಂದ್ಸಲ ಚೆನ್ನಾಗಿ ಕಿವುಚ್ಕೊಳ್ಳೋಣ. ಇದಕ್ಕೇ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಳ್ಳಿ. ಕರ್ಬೇವಿನ ಸೊಪ್ಪು ಇಲ್ಲಿ ಇಲ್ಲ, ಅದಕ್ಕೋಸ್ಕರ ಹಾಕಿಲ್ಲ ನಾನು. ನೀವು ಕರ್ಬೇವಿನ ಸೊಪ್ಪು ಹಾಕಿದ್ರೆ ಕರ್ಬೇವಿನ ಸೊಪ್ಪು ಫ್ಲೇವರ್ ಚೆನ್ನಾಗಿ ಬರುತ್ತೆ. ಕರ್ಬೇವಿನ ಸೊಪ್ಪು ಮಿಸ್ ಮಾಡ್ದಂಗೆ ಹಾಕ್ಕೊಂಡು ಇದಕ್ಕೇ 1 ಕಪ್ ಆಗೋಷ್ಟು ಅಕ್ಕಿ ಹಸಿಟ್ಟು ಹಾಕೋತಾ ಇದ್ದೀನಿ. ಹಾಕೊಂಡು ಇದನ್ನು ಕೂಡ ನಾವು ಫಸ್ಟೇ ಕಿವುಚಿದ್ವಲ್ಲ ಅದರೊಳಗಡೆ ಹಾಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಕಾದಿರಬೇಕು, ತುಂಬ ಏನು ಜಾಸ್ತಿ ಅಲ್ಲ, ಸ್ವಲ್ಪ ಕಾದಿದ್ರೂ ಸಾಕು. ಅದು ನೀರು ಹಾಕ್ಕೊಂಡು ನೋಡಿ, ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಾಮೂಲಿ ರೊಟ್ಟಿ ಹಿಟ್ಟು ಯಾವುದಕ್ಕಿರುತ್ತೋ ಅದಕ್ಕೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟೇ ಉಪ್ಪು ಹಾಕ್ಬಿಟ್ಟು ಈರುಳ್ಳಿ ಇವೆಲ್ಲ ಕಿವುಚಿ ಮಾಡೋದ್ರಿಂದ ಅದೊಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮಾಡಿ ನೋಡಿ, ನಾನು ಹೇಳ್ತಿರೋ ಮೆಥಡಲ್ಲೇ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಈಗ ಇದು ರೆಡಿಯಾಗಿದೆ, ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಇದನ್ನು ತೆಗೆದು ಒಂದು ಪ್ಲೇಟಿಗೆ ಸೈಡಲ್ಲಿ ಹಾಕ್ಬಿಟ್ಟು ಅದೇ ಬೌಲ್ಗೆ ನಾವೀಗ ರಾಗಿ ಹಸಿಟ್ಟು ಕೂಡ ಕಲಿಸ್ಕೊಳ್ಳೋಣ. ನಾವು ಇದಕ್ಕೇ ಫಸ್ಟೇ ತೆಗೆದಿಟ್ಟಿದ್ವಲ್ಲ ಈರುಳ್ಳಿ ಎಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ. ನೀವು ಈರುಳ್ಳಿ ಹಸಿರು ಮೆಣಸಿನ್ಕಾಯಿ ಎಲ್ಲದನ್ನು ನಿಮಗೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ನಾನಿಲ್ಲಿ ಎರಡರಿಂದನೂ ನಾನು ಸೇರಿಸಿ ತೊಗೊಂಡಿದ್ದೀನಿ. ಎಲ್ಲವುದು ಒಂದೊಂದು ಕಪ್ ಆಗೋಷ್ಟು ನಾನು ತೊಗೊಂಡಿದ್ದೀನಿ. ಅರ್ಧ ಕಪ್ ಹಾಕಿ ಅರ್ಧ ಇಟ್ಕೊಂಡಿದ್ದೀನಿ. ಎಳ್ಳು ಕೂಡ ಹಾಕಿ ಮಿಸ್ ಮಾಡ್ದಂಗೆ ಎಳ್ಳು ಹಾಕೋದ್ರಿಂದ ಬಾಯಿಗೆ ರೊಟ್ಟಿ ಜೊತೆ ಎಲ್ಲ ಸಿಗ್ತಿರುತ್ತೆ, ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ. ಮತ್ತು 2 ಸ್ಪೂನ್ ಎಣ್ಣೆ ಎಲ್ಲ ಹಾಕ್ಕೊಂಡು ಕೈಯಲ್ಲಿ ಒಂದು ಸಲ ಚೆನ್ನಾಗಿ ಕಿವುಚ್ಕೊಳ್ಳೋಣ. ಸೇಮ್ ಅದೇ ಥರ ಇದನ್ನು ಕೂಡ ಈ ಥರ ಮಾಡಿಕೊಡಿ ಮಕ್ಕಳಿಗೆ. ಎಲ್ಲದು ಲಂಚ್ ಬಾಕ್ಸಿಗೆ ಎಲ್ಲದಕ್ಕೂ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ತರಕಾರಿ ಇಷ್ಟಪಡಲ್ಲ ಅನ್ನೋ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನಾನು ಅಕ್ಕಿ ಹಸಿಟ್ಟು ಯಾವ್ದ್ರಲ್ಲಿ ತಗೊಂಡಿದ್ದೆ ಅದೇ ಬೌಲಲ್ಲೇ ನಾನು ರಾಗಿ ಹಸಿಟ್ಟು ಕೂಡ 1 ಕಪ್ ಆಗೋಷ್ಟು ತೊಗೊಂಡು ಸೇಮ್ ಅಕ್ಕಿ ರೊಟ್ಟಿ ಹಸಿಟ್ಟು ಹೇಗೆ ಕಲಿಸ್ಕೊಂಡು ಹಾಗೆಯೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಕೂಡ ಟೈಮ್ ತೊಗೊಳ್ಳೋದಂದರೆ ನಾವು 2 ಸಲ ಹಿಟ್ಟು ಕಲಿಸ್ಬೇಕು, ಅದೊಂದೇ ಟೈಮ್ ತೊಗೊಳುತ್ತೆ. ಅದೊಂದು ಬಿಟ್ಟರೆ ಬೇರೆಲ್ಲ ಈಸಿನೇ ಮಾಡೋದು. ಮಾಮೂಲಿ ರೊಟ್ಟಿ ಎಲ್ಲ ಹೇಗೆ ಮಾಡ್ತೀವಿ ಹಾಗೆ ಪ್ರೊಸೆಸ್ ಸ್ವಲ್ಪ 2 ಸಲ ಮಾಡಬೇಕಾಗುತ್ತೆ, ಅದೊಂದು ಜಾಸ್ತಿ ಆಗುತ್ತೆ. ನಾನಿಲ್ಲಿ ಒಂದು ಬಾಳೆದೆಲೆ ತೊಗೊಂಡು ಅದಕ್ಕೆ ಚೆನ್ನಾಗಿ ಎಣ್ಣೆ ಹಾಕೋತಾ ಇದ್ದೀನಿ. ಬಾಳೆದೆಲೆ ಇಲ್ಲ ಅನ್ನೋರು ಕವರಲ್ಲೇ ತೊಟ್ಕೋಬೋದು. ಬಾಳೆದೆಲೆ ತಟ್ಟೋದ್ರಿಂದ ಇನ್ನೂ ಆರೋಗ್ಯಕ್ಕೂ ಒಳ್ಳೆಯದು, ಟೇಸ್ಟ್ ಕೂಡ ಇನ್ನೂ ಬಾಳೆದೆಲೆದು ಇನ್ನೂ ಚೆನ್ನಾಗಿ ಬರುತ್ತೆ. ನಾವು ಮಾಮೂಲಿ ರೊಟ್ಟಿ ಹಸಿಟ್ಟೆಲ್ಲ ಎಷ್ಟು ತೊಗೋತೀವಿ ಹಾಗೆಯೇ ಅದರಲ್ಲಿ ಅರ್ಧ ಅಕ್ಕಿ ಹಸಿಟ್ಟು ರೌಂಡು ಕುಂಡೆ ಮಾಡಿಕೊಂಡು ರಾಗಿ ಹಸಿಟ್ಟು ಕೂಡ ತೊಗೊಂಡು ಸೇಮ್ ಅದೇ ಇದರಲ್ಲಿ ಎರಡನ್ನೂ ಸೇರಿಸಿ ನಾವು ಮಾಮೂಲಿ ರೊಟ್ಟಿ ಮಾಡೋದು ಎಷ್ಟು ದಪ್ಪ ಬರುತ್ತೆ ಉಂಡೆ ಅಷ್ಟು ಬೇಕು ನೋಡಿ. ಎರಡನ್ನೂ ಈ ಥರ ರೌಂಡು ಕುಂಡೆ ಮಾಡಿಕೊಂಡು ಎರಡನ್ನೂ ಸೇರಿಸ್ಬಿಟ್ಟು ಜೋರಾಗಿ ಪ್ರೆಸ್ ಮಾಡಿ ಇದು ಮಾಡೋಕ್ಕೆ ಹೋಗ್ಬಿಡಿ, ಎರಡು ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ. ನಿಧಾನಕ್ಕೇ ಸ ರೌಂಡಾಗಿ ಮಾಡ್ಕೊಳ್ಳೋಣ. ಒಂದಕ್ಕೊಂದು ಅಂಟ್ಕೊಂಡಿರಬೇಕು, ತುಂಬ ಏನು ಇದಾಗಬಾರ್ದು. ಈ ಥರ ಅಂಟ್ಕೊಂಡು ಇಟ್ಬಿಟ್ಟು ಈ ಥರ ಎರಡನ್ನೂ ಹಿಂಗೆ ಅರ್ಧಕ್ಕೆ ಇದು ಮಾಡಿಬಿಟ್ಟು ತಟ್ಕೊಳ್ಳೋಣ. ಕೈ ಅಂಟ್ದಂಗೆ ಅವಾಗವಾಗ ಎಣ್ಣೆ ಹಾಕೊಳ್ಳಿ, ಈಸಿಯಾಗಿ ಚೆನ್ನಾಗಿ ತಟ್ಬೋದು. ತೆಳ್ಳಗೆ ತಟ್ಟಬೇಕು, ದಪ್ಪಕ್ಕೆ ಮಂದಕ್ಕೆಲ್ಲ ತಟ್ಟಬಾರ್ದು. ಎಲ್ಲ ಕಡೆಯೂ ಒಂದೇ ಥರ ತೆಳ್ಳಗಿರಬೇಕು. ಚೆನ್ನಾಗಿ ತಟ್ಕೊಳ್ಳಿ. ಹಾಗೆ ಫ್ರೆಂಡ್ಸ್, ವಿಡಿಯೋ ಯಾರ್ಯಾರೆಲ್ಲ ನೋಡ್ತೀರೋ ಪ್ಲೀಸ್ ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕೋದು ವಿಡಿಯೋದು ನೋಟಿಫಿಕೇಷನ್ ಫಸ್ಟೇ ಬರುತ್ತೆ. ಇನ್ನೇ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ಕೈಯನ್ನು ಈ ಥರ ಅಡ್ಡ ಕೊಟ್ಕೊಂಡು ಸುತ್ತ ಎಲ್ಲ ಕಡೆಯೂ ಶೇಪ್ ಚೆನ್ನಾಗಿ ಕೊಟ್ಕೊಂಡು ಮಧ್ಯದಲ್ಲಿ ಒಂದು 4 ಹೋಲ್ ಮಾಡ್ಕೊಳ್ಳೋಣ ಈ ಥರ ಎಣ್ಣೆ ಹಾಕೋದಕ್ಕೋಸ್ಕರ. ಇದು ಹಾಕ್ಕೊಂಡು ಫಸ್ಟೇ ನಾನು ಅರಳೆ ಕಾಯೋದಕ್ಕೆ ಇಟ್ಟಿದ್ದೆ, ಅದಕ್ಕೇ ಹಾಕೋತಾ ಇದ್ದೀನಿ. ಹಾಕ್ಬಿಟ್ಟು ಒಂದು ನಿಮಿಷ ಬಿಟ್ಬಿಡೋಣ ಬಾಳೆದೆಲೆ, ಒಂದೆರಡು ಸೆಕೆಂಡ್ ಬಿಡೋಣ. ಬಿಟ್ಬಿಟ್ಟು ಆಮೇಲೆ ನಿಧಾನಕ್ಕೆ ಈ ಥರ ಎತ್ತಿದ್ರೆ ಬರುತ್ತೆ, ಈಸಿಯಾಗಿ ಎತ್ಕೊಳ್ಳುತ್ತೆ. ಬಾಳೆದೆಲೆಯಿಂದ ಬಿಸಿ ಆಗುತ್ತಲ್ಲ, ಎಣ್ಣೆ ಹಾಕಿರೋದ್ರಿಂದ ಬಿಟ್ಕೊಳ್ಳುತ್ತೆ, ಈಸಿಯಾಗಿ ತೆಗಿಬೋದು. ಬಾಳೆದೆಲೆ ಮಾಡೋದ್ರಿಂದ ಅದು ಬಾಳೆದೆಲೆ ಬಿಸಿ ಆದರೆ ಅದ್ರ ಫ್ಲೇವರ್ ಕೂಡ ಬರುತ್ತೆ, ತುಂಬಾ ಒಳ್ಳೆಯದು. ಮಾಡಿ ನೋಡಿ ಬಾಳೆದೆಲೆಯಲ್ಲಿ ಒಂದು ಸಲ ತಟ್ಟಿ ರೊಟ್ಟಿ ಟೇಸ್ಟು ನಾವು ಯಾವಾಗಲೂ ಮಾಡೋದಕ್ಕಿಂತ ಇನ್ನೂ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಪೇಪರ್ ಬದಲಾಗಿ ಬಾಳೆದೆಲೆಲೇ ಮಾಡಿ ನೋಡಿ. ನಾನಿಲ್ಲಿ ಎಣ್ಣೆ ಹಾಕ್ಕೊಂಡು ಮಗ್ಚ್ ಹಾಕೋತಾ ಇದ್ದೀನಿ. ಎಣ್ಣೆ ಬದಲು ನೀವು ಬೆಣ್ಣೆ ಹಾಕ್ಕೊಂಡಾರ ಮಾಡ್ಬೋದು. ಬೆಣ್ಣೆ ಹಾಕೋದ್ರಿಂದ ಇನ್ನೂ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಎಣ್ಣೆ ಹಾಕ್ಕೊಂಡು ಎರಡು ಸೈಡೂ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಹೈ ಫ್ಲೇಮಲ್ಲಿ ಸಾಫ್ಟಾಗಿ ಬೇಕು ಅಂದರೆ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ, ಸ್ವಲ್ಪ ಕ್ರಿಸ್ಪಿಯಾಗಿ ಬೇಕು ಅಂದರೆ ಹೈ ಫ್ಲೇಮಲ್ಲೇ ಇಟ್ಕೊಂಡು ಬೇಯೋದಕ್ಕೆ ಬಿಟ್ಬಿಟ್ಟು ಅದು ಬೇಯೋದ್ರೊಳಗಡೆ ನಾನು ಇನ್ನೊಂದು ರೊಟ್ಟಿ ತೊಟ್ಕೊಳ್ಳೋಣ. ಸೇಮ್ ಅದೇ ಥರ ಎರಡನ್ನೂ ಅರ್ಧ ತಗೊಂಡು ಉಂಡೆ ಮಾಡಿಕೊಂಡು ಎರಡನ್ನೂ ನಿಧಾನಕ್ಕೆ ಉಂಡೆ ಮಾಡ್ಕೊಳ್ಳೋಣ. ಈ ಥರ ಮಾಡ್ಕೊಂಡು ಈ ಥರ ಇಟ್ಕೊಂಡು ಸೆಂಟ್ರಲ್ಲಿ ಹಿಂಗೆ ಅಮ್ಕಿದ್ರೆ ಅದು ಎರಡು ಆ ಕಡೆ ಈ ಕಡೆ ಡಿವೈಡ್ ಆಗುತ್ತೆ, ಅರ್ಧ ಹಾಕಿ ತಟ್ಕೋಬೋದು ಚೆನ್ನಾಗಿ.
ನಾವು ಬರೀ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಕೊಂಡೇ ಮಾಡ್ಕೋಬೋದು. ಎಲ್ಲ ಥರದ ತರಕಾರಿನೂ ಹಾಕಬೇಕು ಅಂತ ಏನಿಲ್ಲ, ಹಾಗೆ ಹಾಕಿ ಮಾಡಿದ್ರೂ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಮಾಡಿಕೊಂಡು ಇದಕ್ಕೂ ಸೇಮ್ ಅದೇ ಥರ ಹೋಲ್ ಮಾಡ್ಕೊಳ್ಳೋಣ. ಈಗ ಅದು ತಟ್ಟದೊಳಗಡೆ ಇದು ಬೆಂದಿದೆ ನೋಡಿ. ಇದೊಂದು ಪ್ಲೇಟಿಗೆ ತೆಗ್ದು ಹಾಕ್ಕೊಂಡು ಹಾಕ್ಬಿಟ್ಟು ನಿಧಾನಕ್ಕೆ ಒಂದು ನಿಮಿಷ, ಜಾಸ್ತಿ ತಕ್ಷಣ ತೆಗಿಯೋಕ್ಕೆ ಹೋಗ್ಬಾರ್ದು. ಬಾಳೆದೆಲೆ ತಟ್ಟುಬಿಟ್ಟು ಈ ಥರ ಕೈಯಲ್ಲಿ ನಿಧಾನಕ್ಕೆ ಬಿಡಿಸ್ಕೋಬೇಕು. ಒಂದು ನಿಮಿಷ ಹಾಕಿದ್ರೆ ಬಿಸಿ ಆದಮೇಲೆ ಅದೇನೇ ಬಿಡುತ್ತೆ ಈ ಥರ. ಇದು ಸೇಮ್ ಎರಡು ಸೈಡಲ್ಲೂ ಎಣ್ಣೆ ಹಾಕ್ಕೊಂಡು ಈ ಥರ ಬೇಯಿಸ್ಕೊಳ್ಳೋಣ.
ಮನೆಯಲ್ಲಿ ಒಬ್ಬರಿಗೆ ರಾಗಿ ರೊಟ್ಟಿ ಇಷ್ಟ ಆಗುತ್ತೆ, ಒಬ್ರಿಗೆ ಅಕ್ಕಿ ರೊಟ್ಟಿ ಇಷ್ಟ ಆಗುತ್ತೆ. ಆದರೆ ಎರಡನ್ನೂ ಒಂದೇ ರೊಟ್ಟಿಲಿ ಮಾಡಿ ಕೊಡ್ಬೋದು ಈಸಿಯಾಗಿ.
ಈ ಥರ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈ ಥರ ತೆಳ್ಳಗೆ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಇಷ್ಟು ತೆಳ್ಳಗೆ ತಟ್ಕೋಬೇಕು, ಸಾಫ್ಟಾಗಿ ತುಂಬಾ ಮೃದುವಾಗಿ ಚೆನ್ನಾಗಿರುತ್ತೆ. ಬಾಳೆದೆಲೆ ಮೇಲೆ ತಟ್ಟಿ ಹಾಕೋದ್ರಿಂದ ನಿಜವಾಗ್ಲೂ ರಿಯಲಿ ಟೇಸ್ಟ್ ಮಾತ್ರ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ಎರಡು ಕಾಂಬಿನೇಷನಲ್ಲಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಒಂದು ಸಲ ಈ ಥರ ಹೇಗೆ ಬರುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಗಟ್ಟಿ ಚಟ್ನಿ ಜೊತೆ ರಾಗಿ ರೊಟ್ಟಿ ಹಾಗೆ ಅಕ್ಕಿ ರೊಟ್ಟಿ ರೆಡಿ.